ಒಂದು ಮಾತು ಹೇಳ ಏನಂತಡ್ಡ ಹೆಂಡರ ಕಾಟಕ ಎದ್ದ ಮಲ್ಲಯ್ಯ ಹೇಳು ಮಸೀಬ್ ನಾಳೆ ಕಲ್ಲಯ್ಯ ಹೌದು ಚಲೋ ಬಂದ ಹೊಟ್ಟಿ ಡೊಳ್ಳಿ ಅಂತ ಹೊಟ್ಟಿ ತಗೊಂಡು ಕಲ್ಲಯ್ಯಾರ ನಡೀಲಿ ನಡೀಲಿ ಅರೇ ಹಾ ತನ್ನ ಪಕ್ಕ ಹೆಸರ ಕೇಳುವ ಪಂಚ ತತ್ವದ ಶರೀರ ಐತಿ ಕೇಳಿ ಇಂದ್ರಿಗಾಲ ಶರೀರ ತಾವು ಶರೀರವಾಗ್ರಿ ಶರೀರ ಒಳಗೆ ಐದು ವರ್ಷದ ಮಗ ಹೌದ್ರಿ ಯಾರ ತೇಜ ವಾಯು ಆಕಾಶದ ಪಂಚ ತತ್ವದ ಗಡಿ ಈ ಪಂಚ ತತ್ವದ ಹತ್ತು ವರ್ಷದ ಹುಡುಗಿ ಅಂದ್ರೆ ಯಾವ್ದು ಯಾರೀ ದ್ರಿಯಗಳ ಇದ್ರಾಗದ ಇದ್ರಾಗಲಿ ದಸ್ ಇಂದ್ರಿಯಗಳು ಇದ್ರಾಗದ ಮತ್ ಆರು ಗುಣಗಳು ಇದ್ರಾಗದ ಮೂರು ಗುಣಗಳು ಇದ್ರಾಗ ಹುಟ್ಟಾವ ಹೌದ್ರಿ ಇದನ್ನ ಬಿಟ್ಟೇನ ಕಡಿಯಾಕಿಲ ಇಲ್ಲ ಹುಡುಗಿನೂ ಇಲ್ ಐತಿ ಹುಡುಗನು ಇಲ್ಲ ಅದಕ್ಕ ಹೇಳಿ ಮೌಲಕಕ್ಕ ನಿಮಗನ ಕರೀಲಾರದವ್ರ ಮನೆಗೆ ಕಳಸ ಗಿತ್ತಿಯಾಗಿ ನೀವ ನೀವು ಅಂತ ಹೇಳಿ ಯಾರು ನಿಮ್ಮ ಜೀವಾತ್ಮ ಟಪಾಲ್ ಹಾಕಿ ಕರೆಸಿಲ್ಲ ನೀತ ಕೈ ಕಾಲು ಹೇಳಿ ಹತ್ತಿಲ್ಲ

ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕೂಡ ಪಿಂಡ ಇರ್ಲಿಕ್ಕ ಪ್ರಾಣಿ ಎದುರಾಗ ಮೂಡ್ತೈತಿ ನೀ ಅನ್ಕತ ಕೇಳು ಸಾಂಗಿರ ಹಂಗಿರ ಸೌಕ ಹೋಗ್ಲಿ ನಿಮ್ಮ ಅದಕ್ಕೆ ಇದು ಐದು ವರ್ಷದ ಮಗ ಹತ್ತು ವರ್ಷದ ಹುಡುಗಿ ಅಂದ್ರೆ ಅವ ದಸ ಇಂದ್ರಿಯಗಳು ಇಂದ್ರಿಯಗಳು ಶರೀರ ಒಳಗ ದಸ ಇಂದ್ರಿಯಗಳ ಈ ಪಂಚ ತತ್ವದ ಶರೀರಕ್ಕನ ಐದು ವರ್ಷದ ಮಗ ಅನ್ಬೇಕಾಗಿ ನೀವು ಇಷ್ಟ ಇಷ್ಟ ಆಗ್ತತ್ತಮ್ಮ ಇನ್ನ ಇದನ್ನ ಬಿಟ್ಟು ಮತ್ತೊಂದು ಮಾತು ಹೇಳಿ ಮತ್ತೇನ್ ಹೇಳಿ ನಿನ್ನ ಮನಿಯೊಳಗ ದೇವರಿದ್ದ ಸಿದ್ಧಾಂತ ಮಾಡಿ ಕೊಡು ಮನಿ ಬಿಟ್ಟು ಹೊರಗೈತಿ ದೇವ್ರ ಸಿದ್ಧಾಂತ ಮಾಡ್ತಾರತ್ರಿ ಮನಿ ಒಳಗ ಯಾವ ಕಿರೇ ದೇವ್ರ ತೋರ್ಸಿ ಕೊಟ್ಟಾಳ ಕೇಳಿ ಮನಿ ಒಳಗ ದೇವರ ತೋರಿಸಿದವರು ಅದರ ಮನೇಯಗೆ ಕುತ್ತುವ ಅದರ ಮನೇಯಗೆ ಬಂದವರು ಕೈಯಗೆ ದುಡದಾವ್ ದೇವರಗಳು ಅದರ ಅದರ ಹೌದು ದುಡದ ಯಾತನೆ ಕೇಳಿ ಯಾರು ಮನೇಗೆ ಯಾರು ದೇವರ ತೋರಿಸಿದರು ಹೌದು ಇದೋ ವಾಲದ ಮನಿ ಒಳಗ ದೇವರ ತೋರಿಸಿದ ಮನೆ ಒಳಗ ದೇವರ ತೋರ್ಸ್ಯಾರಪ್ಪ ಕೇಳೋ ಏಮ ರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿದ ಮಲ್ಲಯ್ಯ ಅವನ ತಾನೇ ಓಡಿ ಬಂದನಪ್ಪ ಅಕಿಯ ಮನಿಯಾಗ ಕೇಳಯ್ಯ ಮನಿಯಾಗ ಕೋಡಿ ಬಂದ ಹಿಟ್ಟ ಬೀಸಿ ಕೂಡ ಅಕ್ಕಿ ಭಕ್ತಿಗೆ ಮೆಚ್ಚಿ ಹೊತ್ತಿದ ಅಂಬಲಿ ಕೊಡದಾನ ಸಹಿತ ಕಾಯತ್ತ ಅಂತ ನನ್ನ ಮಲ್ಲಮ್ಮ ತಮ್ಮ ದೇವರಿಗೆ ತೋರಿಸಿ ಬಿಟ್ಟು ಆಕೆ ಶ್ರೀ ಶೈಲ ಒಳಗ ತೋರಿಸಲ ಕೇಳೋ ನೆನ್ನ ಮಲ್ಲಯ್ಯ ತನ್ನ ಅತ್ತಿ ಮಾವ ಗಂಡಗ ತೋರಿಸಲ ತನ್ನ ಮನೆಯನ್ನ ಮಲ್ಲ ಅತ್ತಿ ಹಿಡದ ನಂತ ಚಿತ್ರ ಕೇಳೋ ಚಿತ್ರ ಸಿದ್ರಮೇಶ್ವರ ಹೋಗಿ ಮಲ್ಲೈ ತೆಕ್ಕಿ ಹೊಡೆದ ಹಿಡದ ನಂದಿಯ ಮಲ್ಲೈ ಬಹಳ ದೊಡ್ಡ ಮತ್ತೆ ಅಂತ ನಿನ್ನ ಮಲ್ಲೈಗಾದ್ರೂ ಮಾಯಾ ಅಮ್ಮಮ್ಮೈಗಾದ್ರೂ ಇಬ್ಬರ ಯಂದ್ರ ಅದರ ಯಂದ್ರ ಕಾತಕ ಹೋಗಿ ಪುತ್ರ ಇನ್ನು ಎಷ್ಟೋ ದೇಶದ ಭಕ್ತರು ಹೋಗ್ತಾರ

ಎತ್ತಿ ಸಿದ್ದರಾಮೇಶ್ವರ್ನ ಎತ್ತಿಡದ ಎತ್ತಿ ಹಿಡದ ಹೊಟ್ಟೆ ಕಡಿಲಾತೈತಿ ಹೊಟ್ಟೆ ಹುರಿ ಬಿಟ್ಟ ಹೇಳಿ ಅನ್ನ ಮೊಸರ ತರ್ಲಾಕ ಹಚ್ಚಿದಿ ಅಡಿವ್ಯಾಗ ಹೌದ್ರಿ ಒಬ್ಬ ಬಂದಿದ್ಯೋ ಏನ್ ಬರಗ ಹೆಣ್ ತಿನ್ನೋದು ಕರ್ಕೊಂಡು ಬಂದಿದ್ದೆವು ನಾ ಏನ್ ಕೇಳತ್ತೀನಿ ಇದು ಮಾಯಿ ಬಿಟ್ಟಿಲ್ಲ ಅವಾಗ ಮಾವಾಗ ಅವರೊಂದ್ ಮಾತ ಹೇಳತ್ತ ಏನಂತವಾ ಸಿದ್ದರಾಮೇಶ್ವರನ ಎತ್ ನಮ್ಮ ಹೌದು ಹೌದ್ ಎತ್ತ ಎತ್ ಹಿಡ್ದೀ ಆ ನಿನ್ನ ಮಲ್ಲೈಗಾದ್ರೂ ಮಾಯಿ ಬೆನ್ನ ಬಿಟ್ಟಿಲ್ಲ ಬಿಟ್ಟಿಲ್ಲ ಮೌಲಾ ಕಾಕ ನಿನಗ ಒಂದ ಲಗ್ನ ಆದ್ರೆ ನಿಮ್ ಮಾತು ಇಬ್ಬರಿ ಹೆಂಡ್ರದ್ರಿಬ್ರದ ಅದಕ್ಕೊಂದು ಮಾತ್ಯಾರ ಏನಂತಂಡ್ರ ಕಾಟಕ ಎದ್ದ ಹೋ ಮಲ್ಲಯ್ಯ ಹೇಳು ಮಸೀಬ್ನಳ ಕಲ್ಲಯ್ಯ ಹೌದು ಚಲೋ ಡೊಳ್ಳಡಿ ಅಂತ ಹೊಟ್ಟಿ ತಗೊಂಡ ಕಲ್ಲಯ್ಯ ಬಿಡು ಗಣಪತಿ ಅವತಾರ ಐತಿ ಅಂದ್ರೆ ಹೊಟ್ಟೆ ಬರೋದಲ್ಲ ನೀನ್ ಹೇಳಿ ಹಾ ಅದಕ್ಕೆ ಇನ್ನೊಂದು ಮಾತ್ರಿ ಈಗ ಸದಾ ಎಷ್ಟೋ ದೇಶದ ಭಕ್ತರು ಹೋಗ್ತಾರ ಎಲ್ಲ ಪಾಟ್ನ ನಿಮ್ಮ ಮಲ್ಲೈನ ದರ್ಶನ ಮಾಡಂಗಿಲ್ಲ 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 ತಮ್ಮ ಮಾಡಿದಿರುವಂತ ಪಾಪ ತೊಳ್ಕೋಬೇಕಾದ್ರೆ ಎಲ್ಲಿ ಹೋಗಬೇಕುವಾ ಮೊದಲ ಪಾತಾಳ ಗಂಗವನತ್ಯಕ್ಕೆ ಹೋಗಿ ಹೌದು ಆಮೇಲೆ ಅಲ್ಲಿ ಶುದ್ಧ ಆದ ಬಳಿಕ ಅವಾಗ ಆಯ್ತು ಮಲ್ಲಯ್ಯ ಅವಾಗ ಮಲ್ಲಯ್ಯ ನಮ್ಮ ಕೈಯಕ್ಕೆ ಸಿಕ್ಕಿಂದ ಊರಾಗ ನೀ ಇಲ್ಲಯ್ಯ ಇಲ್ಲಯ್ಯ ಮೂರು ಮಂದಿ ಹೌದು ಅಲ್ಲಾ ತಮ್ಮ ಏರಿ ಇದು ಮಲ್ಲನ ಸುದ್ದಿ ಅಂತ ಹೌದು ಮಲ್ಲನ ದೈತ್ರಿ ಇದು ಇನ್ನ ಇನ್ನ ಒಂದೇ ಮಾತ್ರಿ ಮಾತ್ರಿ ತ್ರೇತಾ ಯುಗದಾಗ ಹನ್ನೆರಡು ಪೂಟ ಹಾಂ ಹಾಂ ಹನ್ನೆರಡು ಪೂಟ್ ಐತ್ರಿ ಲಿಂಗ ಇತ್ತು ರೀ ಅವನ ಅವ್ನು ಬಾರಿ ಅವ್ನು ಎರಡು ಹನ್ನೆರಡು ಪೂಟು ಎಲ್ಲಿ ಟೇಪ್ ಹಚ್ಚಿರಿ ಬಗ್ಗೆ ಹೋಗಿ ಟೇಪದು ಹಚ್ಚಾನ ಮಾರ್ಬಿ ಮಾರ್ಸಿ ಬೆಳಗ್ಗೆ ಹೇಳು ಹನ್ನೆರಡು ಪೂಟ ಲಿಂಗ ಲಿಂಗ ಇತ್ತತ ಅಂದ್ರೆ ಎಷ್ಟೋ ಬಂದ ಭಕ್ತರೆಲ್ಲ ಲಿಂಗಕ್ಕೆ ಕೈ ಹಚ್ಚಿ ಹಚ್ಚಿ ಹಾಂ ನಮಸ್ಕಾರ ಮಾಡಿದ ಒಳಗೆ ಬರೇ ಒಂದು ಚೋಟಿ ಉಳ್ದೈತಿ ಲಿಂಗ ಲಿಂಗ ಅಂತ ಲಿಂಗ ಅಂದ್ರ ಜಗತ್ತಿನೊಳಗ ಲಿಂಗದಿಂದ ಮುಕ್ತಿ ಗಂಡಾರ ಅಂತ ಹೇಳ್ತಾರೆ ಹೇಳ್ತೇನೆ ರೀ ನೋಡು ಸರ್ವ ಜಗತ್ತೆಲ್ಲ ಲಿಂಗದೊಳಗ ಆಗೈತಿ ಅಂದ್ರಿ ಹೌದ ಎಲ್ಲಿ ಲಿಂಗದಾಗ ಹೌದ ಲಿಂಗದಾಗ ಕರೆ ತಮ್ಮ ಲಿಂಗ ಎದ್ರಾಗ ಅಡಕಾಗೈತಿ ಯದ್ರ ಮ್ಯಾಲ ನಿಂತೈತಿಗೆ ನಾ ಹೇಳತ ಲಿಂಗ ತಂದ ಗಂಡ ಬಂಡ ಮಾಡಿ ಆ ಲಿಂಗದಿಂದ ಮುಕ್ತಿ ಕಂಡ ರಂಡೆ ಇದೆ ಮಗ ಆ ಆ ತಮ್ಮ ಲಿಂಗ ಬಂದ ಕುತ್ತದಪ್ಪ ಕೇಳೋ ಯರಾಗ ಆ ಅಷ್ಟು ಲಿಂಗ ಎಲ್ಲ ಕಂಡಾಲಾ ತಿಳಿಸು ನಿರಗ ಮೂಡ ತಿಳಿಸು ನಿರಗ

ನಮ್ಮದ ರೈತಿ ಅಂದಂಗ ನನ್ನ ಬಿಟ್ಟ ನಿಂದ್ರ ತಾಕತ್ತಿಲ್ಲ ನಿಮ್ಮ ಅಪ್ಪ ಪೂಟ್ರೆ ಇರ್ಲಿ ಒಂದ್ ಹತ್ತು ಪೂಟ್ರೆ ಇರ್ಲಿ ಒಂದ್ ಸಾವಿರ ಪೂಟ್ರೆ ಇರ್ಲಿ ಎದರಾಗ ಐತಿ ಎದರ ಆಧಾರ ಮೇಲೆ ಐತಿ ಸದ್ದ ಕಣ್ಣಿ ಕಾಣ್ತತಿ ಆಕಾರ ಜಲಾರಿ ಐತಿ ಐತಿ ಆ ಜಲಾರಿ ಕೆಳಗ ಹಿಡ್ಕೊಲಾಕ್ ಆಧಾರ ಐತಿ ಅನಾ ಇವ್ರ ಲಿಂಗ ಬಂದ ಅದರ ಗಜ ಉರಿ ಗಜ ಬರೋದು ಗಜ ಬರೋದು ಕೆಳಗ ಇರ್ಲಿಕ್ಕಂದ್ರ ಲಿಂಗ ಮಂದಿ ಹೆಗಲ ಮೇಲೆ ಇಟ್ಕೊಂಡು ತಿರುಗ್ತಿದ್ರಿ ಈ ಸಾಲ ಇಟ್ಟಿಗೆ ಇಟ್ಕೊಂಡು ಎಲ್ಲಿ ಇಡ್ತಿದ್ರಿ ಅದನ್ನ ಲಿಂಗ ಎಲ್ಲಿ ಇಟ್ಕೊತಿದ್ರು ಲಿಂಗ ಎಲ್ಲ ನಿಮ್ಮ ಲಿಂಗಕ್ಕೆ ಬೆಂಕಿ ಎತ್ಲಿ ಆದ್ಮೇಲೆ ಮಾಡ್ಯವನೇ ಬರೇ ಒಂದು ಲಿಂಗದ ಪೂಜೆ ಆಗ್ಬೇಕಾದ್ರು ಮೊದಲ ಏ ಕೈ ಮುಂದ ಆಧಾರ ಬೇಕು ಹಂಗಯ್ಯ ಇದು ಬಲ ಐತಿಲೇ ಇದು ಹಿಂದಾಗಡೆ ದಗದ ಮಾಡ್ತೈತಿ ಇಲ್ಲಿ ಸಾಧು ಸತ್ಪುರುಷರ ಯೋಗಿ ಋಷಿಗಳು ಇರ್ಬೇಕು ಕೊಳ್ಳಾಗ ಲಿಂಗ ಕಟ್ಟಿದ

ಲಿಂಗ ಲಿಂಗ ಇಡಬೇಕು ಕೇಳೋ ನಿಮ್ ಹಂಗ ಆಯ್ತು ಹಿಂದಾಗಡಿ ಇದು ಪೂಜೆ ಮಾಡ್ಲಕ್ ಚಾಲೂ ಮಾಡ್ದತಿ ಕರಿ ಮೊದಲ ಆಧಾರ್ ಬೇಕು ಬೇಡ ಆಧಾರ್ ಅಂಬುದನ್ನ ಮೂಲ ಸ್ತಂಭ ಆಧಾರನ ಹೆಣ್ಣ ಮಾತ ಮೌಲಾಕ ನಿನಗ ಬಿಡು ನಿಮ್ಮ ಮುತ್ತಾಗ ಆಧಾರ ಐತಿದ್ ತೆಲಿ ರಾವಣಗ ಬೆನ್ನ ಬಿಟ್ಟಿಲ್ಲ ಮಾಯಿ ತ್ರಿಕಾಲ ಜ್ಞಾನಿ ರಾಮದೇವ್ ಹುಚ್ಚಿಡಿಸದ ಇದ ಮಾಯಿ ಮಾಯಿ ಬರಬರಿ ತ್ರಿಕಾಲ ಜ್ಞಾನಿ ಐತಿ ಎಲ್ಲ ತಿಳಿತೈತಿ ಬರೀ ಮಾರಿಚ ಒಬ್ಬ ಭೈತ್ಯದ ಅನ್ನೋದು ನಿನಗೆ ಜ್ಞಾನೋದಯ ಆಗಲಿಲ್ಲ ಆಗಬೇಕಾಗಿತ್ತು ಆಗಲಿಲ್ಲ ಮಾಯದ ಜಿಂಕಾಯಿ ಅಡಿವ್ಯಾಗೂ ಓಡ್ತಿದ್ದ ಅವ್ರ ಸೀತಾ ಅದನ್ನ ಬೇಡಿದಾಗ ಅವಾಗ ಅದ ರಾಕ್ಷಸ್ ಐತಿ ಸೀತಾ ಅವ್ರ ಯಾಡ ಅದನ್ನ ಕೇಳಬೇಡ ನೀ ಅನ್ಲಿಲ್ಲ ಅನ್ಬೇಕಾಗಿತ್ತು ಆಕೆ ಕೇಳಂಟ್ಲಿ ಅವ್ರ ಹೋಯ್ಯನ ತರ್ಲಾಕ ಹಾದಿ ಅವ್ರ ಬೆನ್ನ ಹಚ್ಚಿ ಹೋಗ್ಯಾರ ನಿನಗೆ ಎಲ್ಲೋ ಗೊತ್ತಾಗತ್ತಿತ್ತಂದ್ರ ಅವ್ರ ರಾವಣ ಬಂದ ಸೀತಾನ ಒಯ್ತಿದ್ದಿದಿಲ್ಲ ಅವ ಎಲ್ಲಿ ಇದ ಹೋಗಿಲಿಕ್ಕ ಕೆಲಸ ಆತಿದ್ ಆಗ್ತಿದಿಲ್ಲ ಆಗ್ತಿದಿಲ್ಲ ಆಗ್ತಿದ್ರು ವಿಷಯ ಹೆಂಗ ನಡಿಬೇಕ ಮೊದಲು ನಿನ್ನ ತ್ಯಾಕು ಐತಿ ಎಲ್ಲ ಬರೇ ನಾನಾ ಮಾಡಿ ನಾನ ಮಾಡಿ ಸ್ವತಃ ಜ್ಞಾನಿ ರಾಮದೇವ ನಮನಿಮಂತ ಮಾನವರು ಸ್ವಭಾವಿಕ ಸಂಶಯ ಪಡೋದು ಸ್ವಾಭಾವಿಕ ಮಾನವರಲ್ಲಿ ಹೌದು ಅಗಮ ನಿಗಮ ಓದಿದವ ರಾಮ ಮಾಡ್ಕೊಂಡ ಹೇಣತಿಗೆ ಸೀತಾಗ ಒಂದ್ ಮಾತಂದ ಏನಂತೀವ್ ಇಷ್ಟ ದಿವಸ ರಾವಣ ನಿನ್ನ ಲಂಕಕ್ ಹೋದ್ರೆ ನಿನ್ನ ಮೈ ಮುಟ್ಟಲ್ದ ಇರ್ತಾನ ನಾವ ಅಗ್ನಿ ಪರೀಕ್ಷೆ ಮಾಡಿಸ್ತಾನಂದ ವಿಶ್ವಾಸ ಇದ್ದಿದ್ದಿಲ್ಲ ನಾ ಮಾಡ್ಕೊಂಡು ವಿಶ್ವಾಸ ರೀ ಕಿಂಗ್ ಮಾಡ್ಬೇಡ್ರ ಸ್ವತಃ ಮಾಡ್ಕೊಂಡು ಹೋದ ಬೆಂಕಿ ಆಗಿ ಸಿದಿ ಮೌಲಾಕ ನಿಂದ ಧರ್ಮನ್ ಅಲ್ಲ ಇನ್ನ ಬಾಳದ್ರಿ ಗುಮ ಯಾವ ಸಣ್ಣ ನಡೀಲಿ ಈಗ ಈಗ ಹೇಳತ್ತ ನೋಡ್ರಿ ಎಲ್ಲಾ ಅವ್ರಿಂದ ಆಗೈತಿ ಸಣ್ಣ ಮೆಟ್ಟಿಗ ಹಚ್ಚಲತ್ರಿ ಗಂಡಿನ ಗಂಡು ಮೆಟ್ಟಿಗೆ ಹಚ್ಚ ಒಳಗ ನಮ್ಮ ಸಿದ್ದೇಶ್ವರ ಅಪ್ಪ ಅವ್ರ ಸುದ್ದಿ ತಂದ್ರವ್ರಿಜಾಪುರ ಬಿಜಾಪುರದವ್ರ ಅಲ್ರಿ ಅವ್ರ ಪ್ರಥಮದೊಳಗ್ ಇಲ್ಲೇ ನಮ್ಮ ಬಿದ್ರಗಿ ಬಾಬಾ ನಗರದವ್ರು ಇಲ್ಲಿ ನಡಬಾರಕ್ ಬಂದ ಬಿಜಾಪುರದ ಬಂದದಕ್ಕಾಗಿ ಹೌದು ಬಿಜಾಪುರ ಸಿದ್ದೇಶ್ವರಪ್ಪ ಅವರು ಅವ್ರ ಹೆಣ್ಣಿನ ಸಂಗತಿ ಮಾಡಿಲ್ಲ ಹೆಣ್ಣಿನವ್ರ ಕಟ್ಕೊಂಡವ್ರಲ್ಲ ಕಣ್ಣೈತಿ ನೋಡಿದವ್ರಲ್ಲ ಅಂತವ್ರಿಗೆ ಮಾಯಿ ಬೆನ್ನು ಬಿಟ್ಟಿಲ್ಲ ಹೌದು ಆದ್ರ ಒಂದ ಒಂದ ವಾಣಿ ಆಗೈತಿ ಅವ್ರದ್ದು ಲಾಸ್ಟ್ ಬಂದ್ರಿ ತಮ್ಮ ಹೇಳ್ರಿ ಏನಾಗೈತಿ ಅದಕ್ಕಾಗೇತಿ ಎಲ್ಲಾ ಹೇಳ್ತನ ಕೇಳಿ ಸರಿಯಾಗಿ